ನಮಸ್ತೆ ವೀಕ್ಷಕರೇ, ಇಂದು ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ news 43 India ತಂಡ ಭೇಟಿ ಮಾಡಿದೆ. ನಮ್ಮ ಜೊತೆ ಹಿರಿಯರಿದ್ದಾರೆ, ಕಾಂಗ್ರೆಸ್ ಮುಖಂಡರು ಇದ್ದಾರೆ, ಅವ್ರ ಜೊತೆ ಮಾತನಾಡೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ಭೀಮಶಿ ಬಸಪ್ಪ ವಾಲ್ಮೀಕಿ.
ಭೀಮಶಿ ಬಸಪ್ಪ ವಾಲ್ಮೀಕಿ.
ವಾಲ್ಮೀಕಿ.
ಸರಿ, ಈ ಬಾರಿ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಚುನಾವಣೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ?
ಈ ಚುನಾವಣೆ ಬಗ್ಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಗೆದ್ದು ಬರ್ಬೇಕಂತೇಳಿ ನಾವು.
ಯಾರು ಗೆದ್ದು ಬರಬೇಕು?
ನಾವು ಅಂಜಲಿ ನಿಂಬಾಳ್ಕರ್ ಅವರು.
ಅಂಜಲಿ ನಿಂಬಾಳ್ಕರ್ ಅವರು ಗೆದ್ದು ಬರಬೇಕು.
ಗೆದ್ದು.
ಯಾಕೆ ಅವರೇ ಯಾಕೆ ಬರಬೇಕು? ಮತ್ತೆ ಅನಂತಕುಮಾರ್ ಹೆಗಡೆ ಅವರು ಯಾಕೆ ಬರಬಾರ್ದು?
ಇಲ್ಲ, ಅದು ನೋಡ್ರಿ, ಅನಂತಕುಮಾರ್ ಹೆಗಡೆ ಅವ್ರು ಬರ್ಬೇಕಂತಂದ್ರೆ ಆಗೋದಿಲ್ಲ ಏನು ರೀ. ಈಗ ಅವರೇ ಬರೋದು, ನಮ್ಮ ಕಾಂಗ್ರೆಸ್ನ ಬರೋದು.
ಏನೇನು ಅಭಿವೃದ್ಧಿ ಆಗಿದೆ ನಿಮ್ಮ ಕ್ಷೇತ್ರದಲ್ಲಿ?
ನಮಗೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಲ್ಲ ಅನುಕೂಲ ಆಗೈತೆ ರೀ. ಈಗ 10 ವರ್ಷ ಆಯ್ತಿದ್ದು BJP ಸರ್ಕಾರ ಬಂದು, ಬಡವ್ರಿಗೆ ಏನು ಅನುಕೂಲ ಮಾಡಿಕೊಟ್ಟಿಲ್ಲ. ಏನು ಸರ್, ಏನೂ ಮಾಡಿಕೊಟ್ಟಿಲ್ಲ.
ಸರಿ, ಈ ಎಲ್ಲ ಕ್ಷೇತ್ರ ಜನತೆಗೆ ಮತ್ತು ಈ ಕ್ಷೇತ್ರದ ಕಾಂಗ್ರೆಸ್ನ ಮುಖಂಡರಿಗೆ ಮತ್ತು ನೀವೊಂದು ಕಾಂಗ್ರೆಸ್ ಮುಖಂಡರಾಗಿ, ರೈತ ಸಂಘದ ಜಿಲ್ಲಾ ರಾಷ್ಟ್ರ ಉಪಾಧ್ಯಕ್ಷರಾಗಿ ಏನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀರಾ?
ನಾನು ನೋಡ್ರಿ, ಈಗ ಬಡವರಿಗೆ ಅನುಕೂಲ ಆಗ್ಬೇಕಂದ್ರೆ ಕಾಂಗ್ರೆಸ್ ಸರ್ಕಾರ ಬರಬೇಕು, ನಾವು ಎಲ್ಲ ಒಂದಾಗಿ ಉಳಿಬೇಕು.
Thank you sir. ನಮಸ್ತೆ ನಮಸ್ತೆ, ಜೈ ಹಿಂದ್.